ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೇಜಾವರ ಸ್ವಾಮೀಜಿಗಳಿಗೆ ಅದೇನು ಕಾರಣವೋ ಇತ್ತೀಚೆಗೆ ನಮ್ಮ ಲಿಂಗಾಯತ ಧರ್ಮೀಯರ ರ್ಯಾಲಿಗಳನ್ನು ನೋಡಿ ಲಿಂಗಾಯತ ಧರ್ಮದ ಬಗ್ಗೆ ಹಾಗೂ ಬಸವಣ್ಣವರ ಬಗ್ಗೆ ವಿಪರೀತವಾದಂಥ ವ್ಯಾಮೋಹ, ಪ್ರೀತಿ, ಕಕ್ಲಾತಿ ಹುಟ್ಟುತ್ತಾ ಇದೆ. ಇದಕ್ಕೆ ಕಾರಣಗಳು ಏನಿರಬಹುದು ಅಂತನ್ನೋದರ ಕುರಿತು BASAVA MARGA ಪ್ರತಿಷ್ಠಾನದ ಸಂಚಾಲಕರಾದ ಶ್ರೀ ಶಿವಣ್ಣ ಇಜೇರಿ ಅವರು ಹಾಗೂ ನಾನು ಇಬ್ಬರು ಕೆಲವು ಸಮಯ ನಿಮ್ಮ ಜೊತೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲು ಇಲ್ಲಿ ಬಯಸಿದ್ದೇವೆ. ಶಿವಣ್ಣರೇ, ಒಮ್ಮೆಂದೊಮ್ಮೆ ಈ ಪೇಜಾವರ ಮಠದ ಸ್ವಾಮೀಜಿಗಳಿಗೆ ಲಿಂಗಾಯತ ಧರ್ಮೀಯರ ಬಗ್ಗೆ ಪ್ರೀತಿ ಹುಟ್ಟಲಿಕ್ಕೆ ಕಾರಣ ಏನಿರ್ಬೋದು ಅಂತ ಅನಿಸ್ತದೆ ನಿಮ್ಗೆ?
ಪೇಜಾವರ ಸ್ವಾಮಿಗಳಿಗೆ ಲಿಂಗಾಯತರ ಬಗ್ಗೆ ಪ್ರೀತಿ ಹುಟ್ಟಲಿಕ್ಕೆ, ಬಸವಣ್ಣನ ಬಗ್ಗೆ ಪ್ರೀತಿ ಹುಟ್ಟಲಿಕ್ಕೆ ಕಾರಣ ಏನಿಲ್ಲ.
ಹ್ಞೂ
ಒಟ್ಟು ಅವರು ಬಸವಣ್ಣನ ಕೆಳಗೆ ಮಾಡಿ ನೋಡ್ತಕ್ಕಂಥ ಅವ್ರ ದೃಷ್ಟಿಕೋನ. ಆತ ಸಂಸ್ಥಾಪಕನಲ್ಲ, ಧರ್ಮಸ್ಥಾಪಕನಲ್ಲ.
ಅಲ್ಲ, ಇವ್ರಿಗೆ ಯಾಕಂತದ್ದು ಅದು ಸಂಬಂಧಪಟ್ಟದ್ದು ಇವ್ರಿಗೆ ಅಲ್ಲಲ್ಲ.
ಇವ್ರಿಗೆ ಯಾಕಂದರೆ ಇವರ ಇವರಿಗೆ ಇವರಿಗೆ ಹಾಂ ಬ ಸಂಬಂಧ ಇಲ್ಲ ಸಂಬಂಧ ಇಲ್ಲ.
ಪೇಜಾವರ ಸ್ವಾಮೀಜಿಗಳಿಗೂ ಮತ್ತು ಲಿಂಗಾಯತ ಧರ್ಮಕ್ಕೂ ಯಾವುದೇ ಬಾದರಾಯಣ ಸಂಬಂಧ ಇಲ್ಲ.
ಆದ್ರೆ ಆ ಕಡೆ ಏನಾದರೂ ವೀರಶೈವರು ಅಂತಕ್ಕಂಥವ್ರು ಆ ಒಂದು ಆ ವೈದಿಕ ವಿಚಾರಗಳನ್ನು ಒಪ್ಪಿಕೊಂಡಿರೋದ್ರ ಮೂಲಕ ಅವರ ಸೆಳೆತಕ್ಕೆ ಹ್ಞೂ ಹಾಂ ವೀರ ಹಾಂ ಪಂಚಾಯತ್ ಪಂಚಾಚಾರ್ಯರ ಪರವಾಗಿ ಅವರ ವಿಚಾರ ಅವರಿಗೆ ಸ್ವಲ್ಪ ಅನುಕೂಲ ಆಗ್ತಕ್ಕಂಥ ಮಾತುಗಳನ್ನು ಇವ್ರ ಮೂಲಕ ಹೇಳಿಸಿ.
ಅಂದರೆ ಈ ವೀರಶೈವವಾದಿಗಳಾದ ಪಂಚಾಚಾರ್ಯರ ಪರವಾಗಿ ಹಾಂ ಅಲ್ಲ, ಪಂಚಾಚಾರ್ಯರಿಗೆ ಅನುಕೂಲ ಆದ್ರೆ ಇವ್ರಿಗೇನದು ಅದು ಪ್ಲಸ್ ಪಾಯಿಂಟು.
ಯಾರಿಗೆ ಅಲ್ಲ, ವಿಚಾರ ಒಂದೇ ಅವಲ್ಲ ಇಬ್ಬರು.
ಅಂದರೆ ಈ ಪಂಚಾಚಾರ್ಯರ ವಿಚಾರಗಳು ಮತ್ತು ಈ ವೈದಿಕಶಾಹಿ ವ್ಯವಸ್ಥೆಯ ವಿಚಾರಗಳು, ಅಂದರೆ ಪೇಜಾವರ ಸ್ವಾಮೀಜಿಗಳ ವಿಚಾರಗಳು, ಇಬ್ಬರು ಇಬ್ಬರು ವಿಚಾರಗಳು ಒಂದೇ ಅಂದಂಗೆ ಆಯಿತು.
ಹಾಂ ಒಂದೇ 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 ಒಂದು ಅದೇನು ಒಂದು ರೂಪಾಯಿ ಎರಡು ನಾಣ್ಯ ಅಂತ ಎರಡು ಮುಖ ಅಂತಾರಲ್ಲ, ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಅವ್ರು ಒಂದೇ ಅರ.
ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ ಆಯಿತು. ಹಾಂ ಹ್ಞೂ ಅಂದರೆ ಈ ಈ ಅಂದರೆ ಈ ಬಸವಣ್ಣನ ಪರಂಪರೆಯಲ್ಲಿ ವೇದಗಳನ್ನು, ಶಾಸ್ತ್ರಗಳನ್ನು, ಆಗಮಗಳನ್ನು ಒಪ್ಪೋದಿಲ್ಲ ಅಲ್ಲಿ.
ಏನು ಫರಕ್? ಹಾಂ ಇಲ್ಲಿ ಒಪ್ಪದಲ್ಲ ಬಸವಣ್ಣ.
ಎಲ್ಲಿ ಒಪ್ಪಲ್ಲ?
ಈಗ ಈ ಬಸವಣ್ಣ ಯಾಕೆ ಒಪ್ಪಿಲ್ಲ ಅಂದರೆ, ವೇದ ವಿಪ್ರರ ಮಾತು ಶಾಸ್ತ್ರ ಸಂತೆ ಸುದ್ದಿ, ತರ್ಕ ವ್ಯಾಕರಣ ಕವಿತ್ವ ಪ್ರೌಢಿಮೆ, ತನ್ನೊಳಗಿನ ಅರಿವಿನಿಂದ ಘನವಿಲ್ಲಂದ ಕಲಿದೇವರ ದೇವ ಅಂತಕ್ಕಂಥ ಮಡಿವಾಳ ಮಾಚಿ ದೇವರ ಮಾತು, ಇವೆಲ್ಲ ಯಾಕಂದರೆ ವೇದದಲ್ಲಿ ಏನಿಲ್ಲ, ಉರುಳಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಲಿಂಗಾಯತ ಧರ್ಮದಲ್ಲಿ. ಹ್ಞೂ ಪುರಾಣವೆಂಬುದು. ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಈಗ ಇಲ್ಲಾಂದ್ರೆ ಬಸವಣ್ಣ ಬಸವಣ್ಣ ಬ್ರಾಹ್ಮಣನಾಗಿದ್ದು, ಶೈವ ಬ್ರಾಹ್ಮಣನಾಗಿದ್ದು ವೇದದ ಕಡೆಗೆ ಹೋಗಿದ್ನಂದರೆ ಈ ವೇದನ ತಿರಸ್ಕರಿಸ್ತಕ್ಕಂಥ, ವೇದದ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಪ್ರಮೇಯ ಆತಗೆ ಬರ್ತಿದ್ದಿಲ್ಲ.
ಹ್ಞೂ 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 ಹಾಂ, ಬಹುಶಃ ಈ ಎಲ್ಲ ಕಾರಣಗಳಿಗೆ ಬಹುಶಃ ಆನು ಹಾರುವನೆಂದರೆ ಕೂಡಲ ಸಂಗಮ ನಗುವನಯ್ಯ.
ವೇದದಲ್ಲಿರ್ತಕ್ಕಂಥ ಗೋಳು ಹಾಂ ನಗುವನಯ್ಯ ಅಂತಕ್ಕಂಥ ಮಾತು ಬಸವಣ್ಣ ಆಡ್ಬೇಕಾಯ್ತಂದ್ರೆ ನಾನು ಹಾರೋನಲ್ಲ ಅಂತಕ್ಕಂಥ ಸ್ಪಷ್ಟ ಅಭಿಪ್ರಾಯ ಬರ್ತದೆ.
ಹಾಂ ಹ್ಞೂ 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 ಎಲ್ಲಿ ಅಸಮಾನತೆ ಇದೆ?
ಯಾಕೆ ಆತಗೆ ಬರ್ತದೆ ಅಂದರೆ ಅಲ್ಲಿ ಅಸಮಾನತೆ ಇದೆ. ಇಲ್ಲಿ ಇದರಲ್ಲಿ ಬ್ರಾಹ್ಮಣಿಸಮ್ದಲ್ಲಿ, ಸನಾತನ ಧರ್ಮದಲ್ಲಿ, ಬ್ರಾಹ್ಮಣ ಧರ್ಮದಲ್ಲಿ ಅಲ್ಲಿ ಅಲ್ಲಿ ಅಸಮಾನ ಅಸಮಾನತೆ ಇದೆ, ಸಮಾನತೆ ಇಲ್ಲ.
ಸನ ಸನಾತನ ಧರ್ಮದಲ್ಲಿ ಅಥವಾ ಬ್ರಾಹ್ಮಣ ಧರ್ಮದಲ್ಲಿ ಹಾಂ ಹೆಂಗ ಎಲ್ಲಿ ಅಂದ್ರೆ ಯಾರ್ಯಾರಲ್ಲಿ ಅಸಮಾನತೆ ಇದೆ?
ಮಹಿಳೆ ಮಹಿಳೆಯರಿಗಿಲ್ಲ, ಕೆಳ ವರ್ ಎಲ್ಲ ವರ್ಗದವರಲ್ಲಿ ಚಾತುರ್ವರ್ಣ ಪದ್ಧತಿಯನ್ನು ಅವರು ಒಪ್ಪಿರೋದ್ರಿಂದ ಆ ಚಾತುರ್ವರ್ಣ ಪದ್ಧತಿಯನ್ನು ಬಿಟ್ಟು ಅವರು ಹೊರಗೆ ಬರ್ಲಕ್ಕೆ ಬರಂಗಿಲ್ಲ, ಬರಕ್ಕೆ ಯಾವ ಕಾರಣಕ್ಕೂ ಬ
ಹ್ಞೂ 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 ಅಂದರೆ ಅಲ್ಲಿ ಅಲ್ಲಿ ಒಂದು ಕಡೆ ಅವರು ಚಾತುರ್ವರ್ಣ ಪದ್ಧತಿ ಅಂತ ನೀವು ಹೇಳ್ತೀರಿ, ಅವ್ರು ಹೇಳ್ತಾರೆ ಒಂದು ಕಡೆ ಹಿಂದೂ ಧರ್ಮದಲ್ಲಿ ಎಲ್ಲಿ ದೇವತೆಯನ್ನು ಪೂಜಿಸಲ್ಪಡುತ್ತಾರೋ ಎಲ್ಲಿ ಗೌರವಿಸಲ್ ಮಹಿಳೆಯರು ಗೌರವಿಸಲ್ಪಡ್ತಾರೋ ಅಲ್ಲಿ ದೇವತೆಯನ್ನು ಪೂಜಿಸಲ್ಪಡುತ್ತದೆ ಅಂತ ಹೇಳ್ತಾರೆ.
ಹೌದು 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 ಹಾಂ
ಹಂಗಂದ್ರೆ ಅದು ಮಾತು ಸುಳ್ಳು ಅನ್ನಂಗಾರ ಅದು.
ಹೌದು, ಸುಳ್ಳು ಸುಳ್ಳೇ ಅದದು.
ಹ್ಞೂ ಹ್ಞೂ
ಯಾಕಂತಂದರೆ ಅಲ್ಲಿ ಎರಡು ಇನ್ನೊಂದು ಮಾತು ಅದೇ ಹೇಳ್ತಾರಲ್ಲ, ಮತ್ತೆ ನೀವು ಅದೇ ಆ ಮಾತು ಸತ್ಯ ಇದ್ದ ಈ ಮಹಿಳೆಯರಿಗೆ ಯಾಕೆ ನೀವು ಸ್ವಾತಂತ್ರ್ಯ ಕೊಡ್ಲಕ್ಕೆ ತಯಾರಿಲ್ಲ?
ಹ್ಞೂ ಅಂದರೆ ಇವತ್ತಿಗೂ ಮಹಿಳೆಯರು ಅಲ್ಲಿ ಜನಿವಾರವನ್ನು ಧರಿಸೋದಿಲ್ಲ ಅಂದಂಗಾಯ್ತು.
ಜನಿವಾರ ಬಿಡ್ರಿ, ಜನಿವಾರ ಬಿಡ, ಗುಡಿಯಾಗ ಬಿಡಕ್ಕೆ ತಯಾರಿಲ್ಲಲ್ಲ.
ಹಾಂ ಯಾ
ಇಲ್ಲೇದಿಲ್ಲ ಇವನ್ನ ಇವತ್ತು ಅಯ್ಯಪ್ಪ ಸ್ವಾಮಿ ಗುಡಿಯಾಗ ಬೀ ಬೇಡ ಅದ್ರ ವಿರುದ್ಧ ಎಷ್ಟು ಹೋರಾಟ ಮಾಡಕತ್ತಾರ ಅವರೆಲ್ಲ ಮಹಿಳೆಯರ ಬಗ್ಗೆ.
ಮತ್ತು ಇನ್ನೊಂದು ಅರ್ಥ ಮಾಡ್ಕೊಳ್ಳೋಕೆ ಬಹುಶಃ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಮತ್ತೊಂದು ದೇವಸ್ಥಾನ ಆಗಿರ್ಬೋದು, ಇಲ್ಲಿ ಅಯ್ಯಪ್ಪ ಮಡಿ ಇದು ಕರಿಬಟ್ಟೆನ ಹಾಕೊಂಡು ಹೋಗ್ತಕ್ಕಂಥ ಸಂಖ್ಯೆ ಬ್ರಾಹ್ಮಣರಲ್ಲಿ ಹೆಚ್ಚಿಗೆ ಐತೆ, ಕಡಿಮೆ ಐತೆ ಬಹುಶಃ.
ಹ್ಞೂ ಹಾಂ ಹ್ಞೂ ಅವರೆಂದೂ ಒಬ್ಬರನ್ನ ಕೇಳ್ದಲ್ಲ ಅವರು, ಅವರೆಲ್ಲ ಇನ್ನೊಬ್ಬರ ಮುಖಾಂತರ ಮಾಡಿಸೋರು, ಅವರು ತಾವು ಮಾಡೋರಲ್ಲ.
ಮತ್ತೆ ಯಾಕೆ ನಾವು ಹೋಗ್ತೀವಲ್ಲ, ಅವ್ರು ಮಾಡಲ್ಲ. ಅದಕ್ಕೆ ಓಹೋ, ಬಹುಶಃ ಈ ಕಾರಣಕ್ಕಾಗಿ ಬಸವಣ್ಣವರು ತನಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ, ಏನಯ್ಯ ವಿಪ್ರರು ನುಡಿದಂತೆ ನಡೆಯಿರು ಅಂತಕ್ಕಂಥ ಮಾತು ಹೇಳ್ಯಾರ.
ಹಾಂ ಹಾಂ ಶಾಸ್ತ್ರಕ್ಕೊಂದು ಬಟ್ಟೆ, ಹೌದು ಹೌದು, ನುಡಿದಂತೆ ನಡೆಯೋರು ಅಂತಕ್ಕಂಥ ಮಾತು ಹೇಳಿದ್ದು ಅದಕ್ಕೆ. ಹ್ಞೂ
ಅಂದರೆ ಬಹುಶಃ ಈ ಮಹಿಳೆಯರು ಕೂಡ ಇಲ್ಲಿ ಅಸಮಾನತೆಯಿಂದ ಕಾಣ್ತಾರ ಇವರು.
ಅಸಮಾನ ಅಸಮಾನತೆ ಅಂದ್ರೆ ಈಗ ಒಂದು ಕಡೆಗೆ ಅವ್ರನ್ನ ಎತ್ತರ ಎತ್ತರ ನಾರಿಂದ ಪೂಜೆಂತೆ ಇಂಥ ರಮಣಂತೆ ಅಂತಕ್ಕಂಥ ಮಾತೇನು ಹೇಳ್ತಾರೆ.
ಹ್ಞೂ
ಯಾವ ದೇಶದಲ್ಲಿ ಮಹಿಳೆಯರನ್ನು ಪೂಜಿಸ್ತಾರ ಅವರಿಗೆ ದೊಡ್ಡ ಇದಾಗ್ತದೆ ಹಂಗಾಯ್ತು ಅಂತ ಹೇಳೋರು ಅವ್ರೆ. ಈ ಕಡೆ ಕೊಡ್ಲಾರ್ದವ್ರನ್ನ ಅವ್ರಿ.
ಹ್ಞೂ
ಅಲ್ಲಿ ಬರೀ ಜ್ಞಾನ ಅದ, ಕೊಡ್ಬೇಕಂತಕ್ಕಂಥ ಜ್ಞಾನ ಅವರು ಅವ್ರಲ್ಲಿ ಆದ ಕ್ರಿಯೆ ಇಲ್ಲ.
ಹಾಂ ಅಂದರೆ ಅವರು ಅವರಿಗೆ ಗ್ರಾಮೀಣ ಭಾಗದಲ್ಲಿ ದ್ವಿಜರು ಅಂತ ಕರೀತಾರೆ. ದ್ವಿಜ ಅಂದ್ರೆ
ದ್ವಿಜನ್ಮ ಪುನರ್ಜನ್ಮ ಅಂದ್ರೆ ಜನಿವಾರ ಹಾಕೋದಕ್ಕಿಂತ ಮೊದಲು ಒಂದು ಜನ್ಮ, ಇನ್ನೊಂದು ಜನ್ಮ ಅಂತಕ್ಕಂಥದ್ದು. ಜನಿವಾರ ಹಾಕಿದ ಮೇಲೆ ಇನ್ನೊಂದು ಜನ್ಮ ಅಂತ ಹೇಳ್ತಾರೆ.
ಅಂದ್ರೆ ಯಾವ ಎರಡೆರಡು ಜನ್ಮವ ಬಹುಶಃ ಎರಡೆರಡು ನಾಲಿಗೆನೇ ಎರಡವ ನಂಗಾರ.
ಆ ನಾಲಿಗೆ ಇರ್ಬೋದು, ಜನ್ಮ ಇಲ್ಲ, ಜನ್ಮ ಇಲ್ಲ.
ಹಾಂ
ಯಾಕಂದ್ರೆ ಒಂದು ದ್ವಂದ್ವಿಗಳಂತಾರಲ್ಲ, ದ್ವೈತಿಗಳು ಅಂತ ಮಾತನ್ನು ಬರ್ತದೆ ನೋಡಿ ಅದ್ರಾಗ.
ದ್ವಂದ್ವಗಳು. ಹ್ಞೂ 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 ಮತ್ತು ಈ ಸನಾತನ ಪರಂಪರೆಯ ಧರ್ಮ ಪರಿಪೂರ್ಣವಾಗಿದ್ದರೆ ಜೈನ ಧರ್ಮ ಹುಡ್ತಿರ್ಲಿಲ್ಲ, ಸಿಖ್ ಧರ್ಮ ಹುಡ್ತಿರ್ಲಿಲ್ಲ, ಬುದ್ಧ ಧರ್ಮ ಹುಡ್ತಿರ್ಲಿಲ್ಲ, ಇವೆಲ್ಲವುಗಳು ಚಾರ್ವಾಕರು ಬರ್ತಿರ್ಲಿಲ್ಲ.
ದ್ವೈತಿಗಳಂದ್ರೆ ಅರ್ಥ ಏನು? ದ್ವೈತ ವಿಚಾರಗಳಲ್ಲಿ ದ್ವೈತರು. ಹಾಂ ಹಾಂ ಹೌದು ಹೌದು, ಉಡ್ತಲ್ಲ ಉಡ್ತಲ್ಲ, ಬರ್ತಲ್ಲ ಬರ್ತಲ್ಲ ಬರ್ತಲ್ಲ.
ಅಂದರೆ ಇವೆಲ್ಲ ಈ ಧರ್ಮದ ನ್ಯೂನ್ಯತೆಗಳು ಇರೋದ್ರಿಂದಲೇ ಇರೋದ್ರಿಂದಲೇ ಮತ್ತೊಂದು ಮತ್ತೊಂದು ಧರ್ಮ ಹುಟ್ಟಲಿಕ್ಕೆ ಸಾಧ್ಯ ಆಗಿದೆ.
ಹೌದು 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 ಹೌದು.
ಬಹುಶಃ ಈ ಲಿಂಗಾಯತ ಧರ್ಮನು ಇದೇ ರೀತಿ ಒಳಗೆ ಹುಟ್ಟುತ್ತಾ ಏನೋ?
ಲಿಂಗಾಯತ ಧರ್ಮನೂ ಈ ಪುರೋಹಿತದ ವಿರುದ್ಧನೇ ಬಿಟ್ಟಿರತಕ್ಕಂಥ, ವೈದಿಕ ಧರ್ಮದ ವಿರುದ್ಧನೇ ಹುಟ್ಟಿರ್ತಕ್ಕಂಥದ್ದು.
ಹಾಂ ಹಾಂ
ಜೈನ ತಗೋರಿ, ಅದನ್ನು ಅದ್ರ ವಿರುದ್ಧ ಹುಟ್ಟಿದ್ದು, ಬೌದ್ಧ ಅದ್ರ ವಿರುದ್ಧ ಹುಟ್ಟಿದ್ದು, ಸಿಖ್ಖ ಅದ್ರ ವಿರುದ್ಧ ಹುಟ್ಟಿದ್ದು, ಎಲ್ಲ ತತ್ವಗಳು ಪುರೋಹಿತರ ವಿರುದ್ಧನೇ.
ಹ್ಞೂ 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 ಅಂದರೆ ಅಂದರೆ ಈಗ ಸಿಖ್ಖರ ಧರ್ಮ ಹುಟ್ಟಿತು, ಜೈನ ಧರ್ಮ ಹುಟ್ಟಿತು, ಎಲ್ಲ ಹುಟ್ಟಿತಲ್ಲ, ಇವೆಲ್ಲವುಗಳಿಗಿಂತಲೂ ಲಿಂಗಾಯತ ಧರ್ಮ ಹೆಂಗೆ ಭಿನ್ನ?
ಹಾಂ, ಲಿಂಗಾಯತ ಧರ್ಮ ಹೆಂಗೆ ಭಿನ್ನ ಅಂದರೆ ನೋಡ್ರಿ, ಬುದ್ಧಗ ಮಹಿಳೆಗೆ ಸ್ವಾತಂತ್ರ್ಯ ಸ್ವಾ ತನ್ನ ಧರ್ಮದಲ್ಲಿ ಕಲಿಸ್ಕೊಳಕ, ಒಬ್ಬ ಸನ್ಯಾಸಿನಿ ಆಗ್ಲಕ್ಕ ಹಾಂ ಆ ಕೊಡ್ಲಕ್ಕ ಅವಕಾಶ ಕೊಡ್ಲಕ್ಕ ಆತ
ಹ್ಞೂ ಅಂದರೆ ಬೌದ್ಧ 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 ಧರ್ಮದಲ್ಲಿ ಕೂಡ ಆರಂಭದ ದಿನಗಳಲ್ಲಿ ಮ ಮಹಿಳೆಯರಿಗೆ ಮಹಿಳೆಯರಿಗೆ ಮುಕ್ತವಾದ ಅವಕಾಶಗಳಿರಲಿಲ್ಲ.
ಕೊಡ್ಲಕ್ಕ ಆತ ಮೊದಲು ತಯಾರಿದ್ದಿಲ್ಲ.
ಹಾಂ ಅಂದರೆ ಅಂದ್ರೆ ಬುದ್ಧ ಅಂದ್ರೆ ಬುದ್ಧವರ ಮುಂದುವರೆದ ಭಾಗನೇ ಈ ಲಿಂಗಾಯತ ಧರ್ಮ ಅಂದಂಗಾಯ್ತು.
ಬಾಗ ಲಿಂಗಾಯತ ಲಿಂಗಾಯತ ಧರ್ಮ ಲಿಂಗಾಯತ ಧರ್ಮ
ಹಾಂ ಅಂದರೆ ಬುದ್ಧನ ಅನೇಕ ವಿಚಾರಗಳು ಬಸವಣ್ಣವರಿಗೆ ಪ್ರಭಾವ ಆಗ್ಯಾವ.
ಭಾಳಷ್ಟು ಪ್ರಭಾವ ಆಗ್ಯಾವ.
ಓಹೋ ಹಾಂ ಹಾಂ ಹಾಂ
ಹಾಂ, ಭಾಳಷ್ಟು ಪ್ರಭಾವಗಳಾಗ್ಯಾವ. ಬುದ್ಧನ ವಿಚಾರ, ಬಸವಣ್ಣನ ವಿಚಾರ ಯಾವ ಬೇರೆ ಇಲ್ಲ, ಎಲ್ಲ ಎಲ್ಲ ವಿಚಾರಗಳು ಒಂದೇ.
ಇಲ್ಲ ಅಲ್ಲ, ಹಾಂ ಭಿನ್ನ ಅಲ್ಲ.
ಈ ಜೈನನ ವಿಚಾರಗಳು, ಜೈನರ ವಿಚಾರಗಳನ್ನು ಇಲ್ಲಿ ಅಷ್ಟೇ ವಿಚಾರಗಳು, ಜೈನ ಧರ್ಮದ ವಿಚಾರಗಳನ್ನು ಬಸವಣ್ಣವ್ರ ವಿಚಾರಗಳಲ್ಲಿ ಬರ್ತಾವ, ಬೌದ್ಧ ಧರ್ಮದ ವಿಚಾರ ಬರ್ತಾವ.
ಹಾಂ ಹ್ಞೂ ಹ್ಞೂ ಅಂದ್ರೆ ಅವ ಅವೆಲ್ಲವುಗಳ ಮುಂದುವರಿದ ಭಾಗ ಬಸವಣ್ಣ ಅಂದಂಗಾಯ್ತು.
ಬಸವಣ್ಣ ಹೌದು ಹೌದು ಹೌದು.
ಹೌದು ಹೌದು. ಹಾಂ.
ಅಂದ್ರೆ ಮಹಿಳೆಯರನ್ನ ಕೀಳಾಗಿ ಕಾಣ್ತಕ್ಕಂಥದ್ದು ದೃಷ್ಟಿ ಯಾಕೆ ಯಾಕೆ ಕಾಣ್ತಾರ ಮಹಿಳೆಯರನ್ನ ಇಲ್ಲಿ ಈ ಸನಾತನ ಧರ್ಮದಲ್ಲಿ ಅಥವಾ ಈ ಪೇಜಾವರ ನಂಬಿದಂಥ ಧರ್ಮದಲ್ಲಿ?
ಹ್ಞೂ ಹಾಂ, ಯಾಕಂದರೆ ಅವ್ರಿಗೆ ಮುಟ್ಟಾಗ್ತಾರಂತಕ್ಕಂಥ ಒಂದೇ ಒಂದು ಕಾರಣಕ್ಕಾಗಿ.
ಹ್ಮ್ ಆದ್ರೆ ಒಂದ್ ಕಡೆ ನಮ್ಮ ಕಡೆ ಅನುಭಾವಿ ಕವಿ ಕಡಕೋಳ ಮಡಿವಾಳಪ್ಪನವ್ರು ಹೇಳ್ತಾರೆ, ಒಂದ್ ಕಡೆ ಮುಟ್ಟಾದ ಮೂರು ದಿನಕ್ಕ ಹುಟ್ಟಿ ಬಂದಿದೆ ನೀವು ಮುಡಿಚೆಟ್ಟೆಲ್ಲ ಅದೇಳಣ್ಣ, ಹಾ ತೊಗಲೊಳಗ ತೊಗಲಕ್ಕೂ ತಗಲಿ ಬಂದವ ನೀನು ತಗಲು ಮಾತಾಡದೆ ಕಣ್ಣ, ಊರ ಬಾವಿಯ ನೀರು ಯಾರಾದರೂ ಕುಡಿತಾರ, ನಿಮ್ಮನ್ನ ಯಾರು ಬ್ಯಾರೆ ಅವನ್ರಣ್ಣ ಅಂತ ಹೇಳಿದ ಮಾತು ಸತ್ಯ ಅಂದಂಗೈತಿ.
ಹೌದು ಹೌದು ಹೌದು, ಹುಟ್ಟಿ ಬಂದಿದ್ದೆ ನೀನು, ಹೌದು, ಮತ್ತು ಏಳಣ್ಣ ಅಂತಕ್ಕಂಥ ಮಾತು, ಹೌದು, ತಗುಲಿ ಬಂದವ ನೀನು, ತೊಗಲು ಮಾತಾಡೋದು ಯಾಕಂತ. ಹೌದು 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 ಹೌದು,
ಬಹುಶಃ ಈ ಮಾತೇನು ಗೊತ್ತಿಲ್ಲ ನಮ್ಮ ಪೇಜಾವರ ಸ್ವಾಮೀಜಿಗಳಿಗೆ.
ಗುರ್ತದ ಗುರ್ತದ ಗುರ್ತಿದ್ರಾಗ ತಮಗೆ ತಮಗದು ಪೂರಕ ಅಲ್ಲ.
ಹ್ಮ್ ಹ್ಮ್ ತಮ್ಮ ತಮಗಂದ್ರೆ ಅವರು ಅವ್ರದ್ದವ್ರ ಹುನ್ನಾರ ಏನಿರ್ಬೋದು ಬಹುಶಃ.
ಹ್ಞೂ ಏನು ಉಣ್ಣಾರಲ್ಲ, ಯಥಾಸ್ಥಿತಿಯನ್ನು ಕಾಯ್ಕೊಂಡು ಹೋಗ್ಬೇಕು ಅವರು.
ಯಥಾಸ್ಥಿತಿ ಅಂದ್ರೆ ಅಂದ್ರೆ ಈ ಈ ದೇವರುಗಳಿಗೆ ದೇವರುಗಳಿಗೆ ಈ ಭಕ್ತ ಅಂತಕ್ಕಂಥ ವರ್ಗ ಬರ್ತಾ ಇರಬೇಕು, ಕಾಣಿಕೆ ಸಲ್ಲಿಸ್ತಾ ಇರಬೇಕು, ಈ ದೇವರ ದಿನಗಳು ಹಂಗೆ ವ್ಯವಸ್ಥೆ ನಡೀತಾ ಇರಬೇಕು, ಯಾರನ್ನ ಯಾರನ್ನ ಪೂಜ್ಯರಾಗಿ ಕಾಣ್ತಾ ಅವ್ರನ್ನ ಪೂಜ್ಯರಾಗಿ ಕೊನೆವರೆಗೂ ಕಾಣ್ಕಂತ ಹೋಗ್ಬೇಕು, ಇದರಲ್ಲೇ ಮುಕ್ತಿ ಕಾಣ್ಬೇಕು ಅವರು.
ಹಾಂ, ಕೊಡಬಾರ್ದು ಅವರಿಗೆ. ಹೌದು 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 ಹೌದು, ನಡಿಬೇಕು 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 ನಡಿಬೇಕು, ಹೌದು, ಕಾಣ್ಬೇಕು ಕಾಣ್ಬೇಕು ಕಾಣ್ಬೇಕು, ಹೌದು, ಅದ್ರಾಗೆ ಕಾಣಬೇಕು.
ಹ್ಮ್ ಹ್ಮ್
ಅವ್ರನ್ನಾಗ ಅವ್ರದ್ದು ಒಂದು ಒಂದು ರೀತಿ ವೈದಿಕತೆ ಅಂದ್ರೆ ಏನಾಗ್ಯದ ಅಂದ್ರೆ ವ್ಯಾಪಾರ ಅದಂಗೆ
ಹಾಂ ವೈ ಅಂದರೆ ವೈದಿಕತೆ ವೈದಿಕತ್ವ ಅನ್ನೋದೇ ಒಂದು ವ್ಯಾಪಾರ.
ವ್ಯಾಪಾರ.
ಅಂದರೆ ದೇವರು ದೇವರು ಅಂದರೆ ಒಂದು ವ್ಯಾಪಾರ.
ಯಾಕಂದ್ರೆ ಈ ಗುಡಿ ಗುಂಡಾರಕ್ಕೆ ಹೋಗ್ತೀವಿ ನಾವು, ಈ ಗುಡಿಗೆ ಇಷ್ಟು ಪೂಜೆ, ಇಷ್ಟು ಪೂಜೆಗೆ ಇಷ್ಟು, ಇಷ್ಟಕ್ಕೆ ಇಷ್ಟು ಅಂತ ಇಟ್ಟಿರ್ತಾರೆ, ಅರ್ಚನೆ ಇದೆಲ್ಲ ಮಾಡಿರ್ತಾರಲ್ಲ, ಅವೆಲ್ಲ ಬೋರ್ಡ್ ಹಾಕಿರ್ತಾರೆ, ಇಷ್ಟು ಕೊಟ್ರೆ ಹಿಂಗಂತ ಅಂದ್ರೆ ಅರ್ಥ.
ಹಾಂ ಹಾಂ ಅರ್ಚನೆ ಬಿಲ್ವಾರ್ಚನೆ ಅಂತ ಇಟ್ಟಿರ್ತಾರೆ. ಹ್ಞೂ ಆ ರುದ್ರಾಭಿಷೇಕ ಅದೆಲ್ಲ ಇಟ್ಟಿರ್ತಾರೆ. ಹಾಂ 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 ಅಂದರೆ ಈ ಮತ್ತೆ ಇನ್ನೊಂದು ಮಾತು ಹೇಳ್ಯಾರ ಅವರು, ಬಸವಣ್ಣನವರು ಕೂಡ ಶಿವನನ್ನು ಧ್ಯಾನಿಸ್ತಾರ, ಶಿವನ ಬಗ್ಗೆ ಭಾಳ ಆರಾಧನೆ ಮಾಡ್ತಾರ ಅಂತ ಹೇಳ್ತಾರ.
ಹಾಂ ಹೌದು ಹೌದು,
ಯಾ ಶಿವ ಬಂದರೆ ಬಸವಣ್ಣನ ಶಿವ ಈ ವೈದಿಕ ಶಿವ ಬೇರೆ ಬೇರೆ ಐತೆ ಹಂಗಾರ?
ಬಸವಣ್ಣನ ಶಿವ ಜಗದಗಲ ಮುಗಿಲಗಲ ಅಂತಕ್ಕಂಥ ಕಲ್ಪನೆ ಉಳ್ಳ ಶಿವ.
ಹಾಂ ಹಾಂ
ಸರ್ವರಲ್ಲಿ ಜೀವ ಜೀವ ಇದೆ, ಎಲ್ಲ ಎಲ್ಲಿ ಜೀವ ಅದ ಆ ಜೀವನ ಎಲ್ಲನ್ನೂ ಒಂದೇ ಅಂತಕ್ಕಂಥ ತತ್ವವನ್ನು ಒಪ್ಪಿರ್ತಕ್ಕಂಥ ಬಸವಣ್ಣನ ಶಿವ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಆ ಶಿವ ಅಲ್ಲಿ ಅವರು ವೈದಿಕರ ಪೂಜಿಸ್ತಕ್ಕಂಥ ಶಿವನಲ್ಲಿ ಇದಿಲ್ಲ.
ಹ್ಞೂ ಅಂದರೆ
ಆತ ಅಲ್ಲಿ ಗಂಡ ಹೆಂಡತಿ ಮಕ್ಕಳು ಸಂಸಾರ ಇದಾದ.
ಅಂದರೆ ಅಲ್ಲಿ ಪಾರ್ವತಿ ಅದಳ ಮತ್ತು ಪಾರ್ವತಿಗೆ ಎರಡು ಮಕ್ಕಳು ಗಣೇಶ ಮತ್ತು ಷಣ್ಮುಖ ಅಂತಕ್ಕಂಥ ಮಕ್ಕಳುಗಳದರ.
ಹಾಂ, ಹೌದು, ಮಕ್ಕಳು ಇಲ್ಲ, ಹೌದು ಹೌದು ಹೌದು
ಇದೆಲ್ಲ ಕತೆ ಅದು. ಆದರೆ ಇಲ್ಲಿ ಈ ಬಸವಣ್ಣನ ಶಿವನ ಪರಿಕಲ್ಪನೆಯಲ್ಲಿ ಆತ ಶಿವ ಅಂದರೆ ಸುಂದರ, ಶಿವ ಅಂದರೆ ಸತ್ಯ, ಶಿವ ಅಂದರೆ ಆತ್ಮಸಾಕ್ಷಿ, ಅದು ಅಂದರೆ ಶಿವ ಅಂದರೆ ಬೆಳಗು, ಶಿವ ಅಂದರೆ ಸಕಲ ಜೀವಾತ್ಮ ಜೀವಪ್ರೇಮಿ, ಅಂದರೆ ಸಕಲರೊಳಗೂ ಅಡಗಿರ್ತಕ್ಕಂಥ.
ಹೌದು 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 ಹಾಂ, ನೀನೇ ದೇವ, ಸಕಲ ವಿಸ್ತಾರದಲ್ಲೂ ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಂ ಹೌದು, ಎಲ್ಲ ಜಗ, ಹೌದು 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 ಹೌದು, ತತ್ವನೇ ಶಿವ ಅಂತ, ಶಿವ ಅಂತ.
ಅಂದರೆ ಒಂದು ಒಂದು ಮಾತು ಬರ್ತಾರೆ ನೋಡ್ರಿ, ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ. ಅಂದರೆ ಜಗದಗಲ ಮುಗಿಲಗಲ ಮಿಗೆಯಗಲ, ಅಂದರೆ ಇವೆಲ್ಲವನ್ನೂ ಒಳಗೊಂಡಿರ್ತಕ್ಕಂಥ ಪರಾತ್ಪರ ತತ್ವನೇ ಶಿವ ಅಂತಕ್ಕಂಥ ತತ್ವ. ಅಂದರೆ ಇವರು ಶಿವ ಸುಳ್ಳು ಅಂತ, ಅಂದರೆ ಇವರು ಇವರ ಶಿವನಿಗೂ ಮತ್ತು ಲಿಂಗಾಯತರ ಶಿವನಿಗೂ ಅತ್ಯ ಜಗಜಾಂತರ ವ್ಯತ್ಯಾಸ.
ಹೌದು, ಸುಳ್ಳದು ಹೌದು, ಅದು ಪೌರಾಣಿಕ. ಈಗ ಅವ್ರ ಶಿವ ಪೌರಾಣಿಕ ಶಿವ ಇರ್ಬೋದು,
ಹ್ಞೂ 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 ಹಾಂ ಬಹುಶಃ ಈ ಕಾರಣಕ್ಕಾಗಿ ಬಸವಣ್ಣವರು ವೇದವನ್ನು ಓದಿದವರ ಹಿರಿಯರೆನ್ನೆ, ಶಾಸ್ತ್ರವನ್ನು ಓದಿದವರ ಹಿರಿಯರೆನ್ನೆ ಅಂತ ಹೇಳಿದರು ಬಹುಶಃ.
ಪೌರಾಣಿಕ ಶಿವ ಇರ್ಬೋದು, ನಾವು ಇಲ್ಲ ಅಂತ ಅನ್ಲಕ್ಕಾಗಲ್ಲ. ಹಾಂ ಹೌದು, ಹಾಂ ಹೌದು, ಹಿರಿಯ ಹೌದು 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 ಹೌದು.
ಅಂದರೆ ವೇದಕ್ಕಿಂತಲೂ ಮುಖ್ಯವಾಗಿ ಮತ್ತು ವೇದಗಳಿಗಿಂತಲೂ ದೊಡ್ಡದು ಯಾವುದದು?
ಯಾವ ವೇ ವೇದದಕ್ಕಿಂತ ದೊಡ್ಡದು ಯಾವುದೇ ಇಲ್ಲಿ ಶ ವಿಚಾರ ಏನದಲ್ಲ.
ಹ್ಞೂ
ಒಂದು ಜೀವನ ಈಗ ಜೀವ ಜೀವ ಒಂದು ಜೀವ ಇನ್ನೊಂದು ಜೀವನ ಪ್ರೀತಿಯಿಂದ ಕಾಣದೆ ತತ್ವ, ದೊಡ್ಡ ತತ್ವ.
ಹಾಂ ಹಾಂ, ಅದಕ್ಕಿಂತ ದೊಡ್ಡ
ಅದಕ್ಕಿಂತ ದೊಡ್ಡ ತತ್ವ ಯಾವುದು? ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಕೂಡಲ ಸಂಗನ ಶರಣರೇ ಕುರುಜರು ಅಂತಕ್ಕಂಥ ಮಾತು ಬಸವಣ್ಣ ಯಾಕೆ ಕೇಳಿದ?
ಹ್ಞೂ ಓಹೋ, ಅವರಷ್ಟೇ ಶ್ರೇಷ್ಠರು.
ಅವರಷ್ಟೇ ಶ್ರೇಷ್ಠ.
ಅಂದರೆ ಈ ವೈದಿಕ ಧರ್ಮಕ್ಕೂ ಮತ್ತು ಬಸವ ಧರ್ಮಕ್ಕಿರೋ ವ್ಯತ್ಯಾಸ ಅಥವಾ ಲಿಂಗಾಯತ ಧರ್ಮಕ್ಕಿರೋ ವ್ಯತ್ಯಾಸ ಅಂದರೆ ಇಲ್ಲಿ ಕಾಯಕ ಜೀವಿಗಳಿಗೆ ಮರ್ಯಾದೆ ಇದೆ, ಅಲ್ಲಿ ಕಾಯಕ ಜೀವಿಗಳಿಗೆ ಮರ್ಯಾದೆ ಇಲ್ಲ.
ಹೌದು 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 ಮತ್ತು ಹೌದು ಇಲ್ಲ ಇಲ್ಲ, ಅಲ್ಲಿ ಏನಿಲ್ಲ.
ಅಲ್ಲಿ ಅಲ್ಲಿ ಯಾವ ಜೀವಿಗಳಿಗೆ ಮರ್ಯಾದೆ ಇಲ್ಲ ಅಲ್ಲಿ ಆ ವೈದಿಕ ಧರ್ಮದಲ್ಲಿ
ವೈದಿಕ ಧರ್ಮದಲ್ಲಿ ಬರೇ ಶೋಷಣೆಗೆ ಒಳಗಾಗಂಥವ್ರಿಗೆ ಅವ್ರಿಗೆ ಗೌರವ ಕೊಡ್ತಾರೆ. ಅಂದ್ರೆ ಅವ್ರ ಮಾತು ಕೇಳೋರು.
ಒಳಗಾಗುವವರಿಗೆ? ಹ್ಞೂ ಹ್ಞೂ ಎಂಥ ಗೌರವ ಕೊಡ್ತಾರೆ?
ಈಗ ಈ ಪೂಜೆ ಮಾಡ್ರಿ ಅಂತ ಸುಲಿಗಿದೆ ಅದು.
ಶು ಸುಲಿಗೆ ಸುಲಿಗೆ ಮಾಡ್ತಾರೆ ವೈದಿಕ.
ಅವ್ರು ಅವರಿಗೆ ಅವ್ರು ಬೇಕು ವ್ಯಾಪಾರ ಅಂತ ಹೇಳಿಲ್ಲ, ಅವ್ರು ಸುಲಿಗೆ ಅದ ರೊಕ್ಕ, ಅವ್ರೇನು ರೊಕ್ಕ ತೊಗೊಳ್ಳೋ ಪೂರ್ತಕ್ಕಷ್ಟೇ.
ಹ್ಞೂ ಅಂದರೆ ಇಲ್ಲಿ ದೇವರು ಮತ್ತು ಭಕ್ತರ ನಡುವೆ ದಲಾಲಿ ಅದಾರ ಅಂತ ಅರ್ಥ.
ಹೌದು, ದಲ್ಲಾಳಿ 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 ಅಂತ ತಿರಸ್ಕರಿಸಿ ಬಸವಣ್ಣ ಲಿಂಗ ಕೊಟ್ಟಿರ್ತಕ್ಕಂಥದ್ದು.
ಈ ದಲಾಲಿಯನ್ನು ಬಸವಣ್ಣವ್ರು ತಿರಸ್ಕರಿಸಿದ್ರ ಅಲ್ಲಿ ಒಂದು ಮಾತು ಬರ್ತಲ್ಲ ಒಂದು ಕಡೆ, ತನ್ನ ಆಶ್ರಯದ ರತಿ ಸುಖವನ್ನು ತಾನುಂಬ ಊಟವನ್ನು ತಾ ಮಾಡಬೇಕಲ್ಲದೆ ಅನ್ಯರ ಕೈಲ ಮಾಡಿಸಬಹುದೇ, ಕೆಮ್ಮನೆ ಉಪಚಾರಕ್ಕೆ ಮಾಡೋರಲ್ಲದೆ ನಿಮ್ಮನ್ನೆತ್ತ ಬಲ್ಲರು ಕೂಡಲ ಸಂಗಮ.
ಹೌದು ಹಾಂ ಹೌದು ಹೌದು ಮಾಡಿಸ್ಬಾರ್ದು ಅಂತ ಹೇಳ್ತಾರೆ. ಹೌದು, ನಿಮ್ಮನೆ ತಗೊಲ್ಲರು. ಹೌದು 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 ಇಲ್ಲ ಹೌದು
ಅಂದರೆ ದಲಾಲಿಗಳಿಲ್ಲದ ಧರ್ಮ. ಮತ್ತು ಇಲ್ಲಿ ದೇವರಿಗೆ, ಈ ವೈದಿಕಶಾಹಿ ವ್ಯವಸ್ಥೆಯ ದೇವರಿಗೆ ಪೂಜೆ ಪುನಸ್ಕಾರ, ರುದ್ರಾಭಿಷೇಕ, ಕುಂಭಾಭಿಷೇಕ, ಯಜ್ಞ ಯಾಗ ಎಲ್ಲ ಮಾಡ್ಕೊತ.
ಹೌದು ಹ್ಞೂ ಹೌದು ಹೌದು ಹೌದು.
ಅಂದರೆ ಈ ವೀರ ಲಿಂಗಾಯತ ಧರ್ಮದ ದೇವರಿಗೆ ಏನು ಮಾಡ್ಬೇಕಾಗ್ತದೆ ಪೂಜೆ?
ಲಿಂಗಾಯತ ಧರ್ಮ ಏನು ಮಾಡಬೇಕಾಗಿಲ್ಲ ಅದಕ್ಕೆ.
ಹ್ಞೂ
ಕಾಡು ಸೊಪ್ಪಾದ್ರೂ ತಂದು ಓಡಿನಲ್ಲಿ ಉರಿದಿಟ್ಟು ಕೂಡಿಕೊಂಡದು ಕೂಡ ಸಂಗನ ಶರಣರಂತ ಬಸವಣ್ಣ ಹೇಳ್ತಾನ.
ಹಂಗಂದ್ರೆ ಈ ಜಗದ್ಗುರುಗಳು ಅನೇಕರು ನೋಡ್ತೀವಿ, ಈ ಫೋಟೋಗಳು ನೋಡ್ತೀವಿ, ಇಷ್ಟಲಿಂಗ ಕೈಯಲ್ಲಿ ಇಟ್ಟದಂಗೆ ಕಾಣ್ತದ.
ಹೌದು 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 ಹೌದು.
ಇಷ್ಟಲಿಂಗ ನಮ್ಗೆ ಕಾಣೋದಿಲ್ಲ, ಆದ್ರೆ ತುಂಬ ಸುತ್ತಮುತ್ತ ಹೂಗಳು ಕಾಣ್ತವ, ಒಂದು ದೊಡ್ಡ ಬೆಳ್ಳಿ ಬಾಟ್ಲು ಕಾಣ್ತದ, ಬಂಗಾರ ತಟ್ಟೆ ಕಾಣ್ತದ. ಅಂದರೆ ಇವರು ವೈದಿಕ ಶಾಹಿ ವ್ಯವಸ್ಥೆಯನ್ನು ಪ್ರತಿನಿಧಿಸ್ತಾರೋ ಲಿಂಗಾಯತನ ಪ್ರತಿನಿಧಿಸ್ತಾರೋ ಈ ಜಗದ್ಗುರುಗಳು?
ವೈದಿಕದ್ದೇ ವೈದಿಕದ್ದೇ. ಯಾಕೆ ಇಷ್ಟಲಿಂಗದ ಕಲ್ಪನೆ ಬೇರೆ, ಇಷ್ಟಲಿಂಗದ ಕಲ್ಪನೆ ಅದು ಲಿಂಗ ಇಡ್ತಾರೆ, ಅದ್ರ ಸುತ್ತ ಎಷ್ಟು ಒಂದು ಏನಾದರೂ ಒಂದು ಇದ್ದಿಟ್ಟು ಆ ಲಿಂಗನೇ ಕಾಣಂಗಿಲ್ಲ.
ಹ್ಞೂ ಅಂದರೆ
ಒಂದು ಮಳ ಹೂವು ಒಟ್ಟಿದ ಮ್ಯಾಗ ಲಿಂಗ ಹೆಂಗೆ ಕಾಣಬೇಕು?
ಅಂದರೆ ಈ ಇಷ್ಟಲಿಂಗದ ಇಷ್ಟಲಿಂಗದ ಮೂಲ ಉದ್ದೇಶ ಅಂದ್ರೆ ಅರಿವಿನ ಕುರುಹು ಇದು.
ಹಾಂ, ಆಡಂಬರ ದೃಷ್ಟಿ. ಹಾಂ ಹೌದು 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 ಹೌದು.
ಈ ಅರಿವಿನ ಕುರುಹನ್ನು ನೋಡೋದು ನೋಡೋ ಮೂಲಕ ನಮ್ಮ ಒಳಗಿರ್ತಕ್ಕಂಥ ಕಲ್ಮಶಗಳನ್ನು ತೊಳ್ಕೊಳ್ಬೇಕಂತ ಅನ್ನೋದು. ಆದರೆ ಇದನ್ನು ಬಿಟ್ಟು ಆಡಂಬರದ ಪೂಜೆ ಮಾಡ್ತಾರೆ. ಈ ಆಡಂಬರದ ಪೂಜೆಯನ್ನು ಶರಣರು ವಿರೋಧಿಸ್ಯಾರ.
ಆಡಂಬರ ಪೂಜೆ ಅವ್ರು ಮಾಡೇ ಇಲ್ಲ.
ಓಹೋ
ಯಾಕಂದ್ರೆ ಮತ್ತೆ ಲಿಂಗ ಅದ್ರ ಬಗ್ಗೆ ಹೆಂಗೆ ಕಲ್ಪನೆ ಅದಂದ್ರೆ ಯಾರದಾರ ನೆನೆದು ಮರೆದರೆ ಬಾಡದು, ಉರುಳಿಲ್ಲ ಉರುಳಿಲ್ಲ ಲಿಂಗಾರ್ಚನೆ ಅಂತಕ್ಕಂಥ ಮಾತು ಶರಣರು ಹೇಳ್ತಾರೆ.
ಹ್ಞೂ ಹ್ಞೂ
ಅವ್ರು ಯಾಕೆ ಹೇಳ್ತಾರೆ ಅಂದ್ರೆ ಬರೀ ಲಿಂಗ ಪೂಜೆ ಮಾಡ್ಕೊಂಡು ಕುಂತ್ರೆ ಏನಿಲ್ಲ.
ಹ್ಞೂ ಅಂದರೆ ಲಿಂಗ ಪೂಜೆಗಿಂತಲೂ ಯಾವ ಶ್ರೇಷ್ಠ ನಿಮ್ಮಲ್ಲಿ?
ಒಟ್ಟು ಕಾಯಕ.
ಅಂದರೆ ಕಾಯಕ ಕಾಯಕ ಅಂದರೆ ಸ್ವತಃ ದೇವರು ಕೂಡ ಕಾಯಕ ಮಾಡ್ಬೇಕಾ ನಿಮ್ಮಲ್ಲಿ?
ಹಾಂ, ದೇವರಾದರೂ ಕಾಯಕ ಮಾಡಲೇಬೇಕು ಅಂತಕ್ಕಂಥ ಪ್ರಕರಣನ ನುಲಿಯ ಚಂದನ ಚರಿತ್ರೆ ಇದರ ಪ್ರಕರಣದಲ್ಲಿ ನೋಡ್ಬೋದು.
ಅಂದರೆ ಈ ಜಂಗಮ ಮುಂದಿದ್ದರು ಹಂಗೆ ಇರಬೇಕು ಅಂತ ಹೇಳ್ತಾರಲ್ಲ.
ಹೌದೌದು. ಜಂಗ್ ಜಂಗಮ ಮುಂದಿದ್ದರು ಹಂಗರಿಬೇಕಂತಂತಂದ್ರೆ ಕಾಯಕಕ್ಕಿಂತ ಮಹತ್ವ ಜಂಗಮನು ದೊಡ್ಡವಲ್ಲ.
ಅಂದರೆ ನಿಮ್ಮಲ್ಲಿ ಅಂದರೆ ಈ ಲಿಂಗಾಯತ ಧರ್ಮದಲ್ಲಿ ಕಾಯಕ ಪ್ರಧಾನವಾದ ಧರ್ಮ.
ಹಾಂ ಹಾಂ
ಕಾಯಕ ಮಾಡ್ತಕ್ಕಂಥ ವ್ಯಕ್ತಿಗೆ ದೇವರು ಬಂದರೂ ಸಹಿತ don't care ಅಂತಕ್ಕಂಥ ಒಂದು ಮಾದಾರ ಧೂಳೇನೋ ಪ್ರಸಂಗ ಬರ್ತದೆ.
ಹೌದು ಹೌದೌದು, ಪ್ರಸಂಗ ಬರ್ತದೆ. ಹೌದು
ಅಂದರೆ ಈ ಧರ್ಮಕ್ಕೂ ಮತ್ತು ಪೇಜಾವರ ನಂಬಿರೋ ಧರ್ಮ ಧರ್ಮಕ್ಕೂ ಅಜಗಜಾಂತರ ವ್ಯತ್ಯಾಸ ಅಂದಂಗಾಯ್ತು.
ಹೌದು ಹೌದು.
ಈ ಅಜಗಜಾಂತರ ವ್ಯತ್ಯಾಸ ಇದ್ರೂ ಕೂಡ ಇವರು ಪದೇ ಪದೇ ಹೇಳೋದು ಹೇಳ್ತಾರಲ್ಲ, ಬಹುಶಃ ಇವರು ಪ್ರೀತಿಯಾಗಿ ಹೇಳ್ತಾರೋ, ದ್ವೇಷಕ್ಕಾಗಿ ಹೇಳ್ತಾರೋ, ಅಥವಾ ಗೊಂದಲವನ್ನು ಹುಟ್ಟಿಸೋಕೆ ಹೇಳಕತ್ತಾರೆ ಇದ್ರ.
ಹಾಂ, ಇದು ಇವ್ರ ಪ್ರೀತಿ ಎಂಥ ಪ್ರೀತಿ ಅಂದರೆ ಧೃತರಾಷ್ಟ್ರ ಪ್ರೀತಿ.
ಹ್ಞೂ ತೋರಿಕೆ ಪ್ರೀತಿ. ಹ್ಞೂ ಹ್ಞೂ ಆಲಿಂಗನ ಮಾಡಿ ಸಾವಿಡೋದು.
ಆ ಲಿಂಗನ ಮಾಡಿ ಸವಿಡ್ಬೇಕಂಬುದು.
ಓ ಅಂದರೆ ಈ ಪೇಜಾವರ ಸ್ವಾಮೀಜಿಯ ಪ್ರೀತಿ ಧೃತರಾಷ್ಟ್ರದ ಆಲಿಂಗನದ ಪ್ರೀತಿ ಹಂಗಾಯ್ತು.
ಹಾಂ ಇದು ಹಾಂ ಆ ಲಿಂಗ ಒಂದು ರೀತಿ ಇದ್ದಂಗೆ ಇದ್ದಂಗೆ ಅದು ನಮಗೆ ಹಂಗೆ ಕಾಣಿಸ್ತದಂಗೆ, ಭಾಳ ಪ್ರೀತಿ ಮಾಡ್ತಾರೆ ಹಂಗೆ ಅನ್ನೋದು ಕಾಣಿಸ್ತದ.
ಓಹೋ, ಹಾಂ ಹಾಂ ಪ್ರೀತಿ ಮಾಡ್ತಾರೆ. ನನಗೇನು ಅನ್ಸಕತ್ತಿತ್ತು, ಬಹುಶಃ ಇನ್ಮೇಲೆ ಇನ್ನು ಮುಂದೆ ಅವರೆಲ್ಲ ಪೇಜಾವರ ಉಡುಪಿ ಮಠದಾಗೆ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯದಾಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಇತ್ಯಾದಿ ಕಡೆಗಳಲ್ಲಿ ಅಥವಾ ಈ ಮುಂದೆ ಕಟ್ತಕ್ಕಂಥ ರಾಮ ಮಂದಿರದಲ್ಲಿ ಆಗಿರ್ಬೋದು ಬಸವಣ್ಣನವರ ವಚನಗಳ ಪಠಣ ನಡೀತು ಅನ್ನೋದು ನಾನು ತಿಳ್ಕೊಂಡಿದ್ದೆ.
ಹಾಂ ಹಾಂ ಹೌದು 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 ಹ್ಞೂ. ಅಯ್ಯೋ, ಹೆಂಗೆ ಅಲ್ಲಿ ಎಲ್ಲಿ ನೀಡಕ್ತ ಅಲ್ಲಿಗೀಗ ತಮ್ಮ ಮಠದಲ್ಲಿ ಇರ್ತಕ್ಕಂಥ ಕನಕನ್ನಿ ಅವ್ರು ಹೊರಗಿಟ್ರಲ್ರಿ.
ಹಾಂ ಹಾಂ ಕನಕ ಕನಕನ ಕಿಂಡಿ ಮಾಡಿ ಹೊರಗಿಟ್ಟರು.
ಹಾಂ ಹಾಂ ಮತ್ತು ಅಲ್ಲಿ ಅವ್ರೇನೋ ಕನಕನ ಇದು ಮಂದಿ ಅವ್ರು ಹೋಗಿ ಉಡುಪಿಯಲ್ಲಿ ಹೋದ್ರೆ ಅವ್ರು ಹಿಂದಡಿಗೆ ಏನೋ ಮಾಡಿ ತೊಳೆದ್ರು ಅವರು.
ಹಾಂ ಹಾಂ ಏನು ಮಾಡಿ ತೊಳೆದ್ರು?
ಇದು ಎಂಡಿ ಗೊಬ್ಬರ, ಎಂಡಿ ನೀರು ಅದು ಏನೋ ಹಾಕಿ, ಏನು ಸಗಣಿ ನೀರು ಹಾಕಿ ಅದು ಹಾಕಿ ಏನೋ ಸ್ವಚ್ಛ ಮಾಡಿದ್ರು, ಅದನ್ನು ಅಪವಿತ್ರ ಆಯ್ತು ಅಂತ ಸ್ವಚ್ಛ ಮಾಡಿದ್ರು.
ಸೆಗಣಿ ಸೆಗಣಿ ಹಾಕಿ ಆಮೇಲೆ ಆಮೇಲೆ ಗೋ ಗೋ ಗೋಮೂತ್ರವನ್ನು ಹಾಕಿ ಸ್ವಚ್ಛಗೊಳಿಸಿದ್ರು.
ಹಾಂ ನೋಡು, ಮತ್ತು
ನಮ್ಮಲ್ಲಿ ನಮ್ಮಲ್ಲಿ ಹಂಗ ಪವಿತ್ರ ಅಪವಿತ್ರ ಅನ್ನೋ ಪ್ರಶ್ನೆ ಇಲ್ಲ.
ಪವಿತ್ರ ಪ್ರಶ್ನೆನಿಲ್ಲ ನಮ್ಮಲ್ಲಿ.
ಅಂದ್ರೆ ಮಹಿಳೆಯರು ಕೂಡ ನಮ್ಮಲ್ಲಿ ಇಷ್ಟಲಿಂಗವನ್ನು ಧರಿಸ್ಬೋದು, ಹಾಗೆ ಮುಟ್ಟಾದಾಗ ಕೂಡ ಇಷ್ಟಲಿಂಗವನ್ನು ಪೂಜೆ ಮಾಡ್ಬೋದು.
ಈಗ ಹಾಂ ಮಹಿಳೆಯರು ಇಷ್ಟಲಿಂಗ ಧರಿಸ್ತಾರ, ಸಮ ಮುಟ್ಟಾದ್ರೆ ಆಕೆಗೆ ಏನು ದೋಷ ಇಲ್ಲ.
ಹಾಂ
ಮುಟ್ಟು ಯಾಕಂದ್ರೆ ಮುಟ್ಟಿನ ಒಂದು ಭಾಗನೇ ಹುಟ್ಟು.
ಹಾಂ ಹಾಂ ಅಂದರೆ ಈ ಸತ್ಯ ಅವ್ರಿಗೆ ಗೊತ್ತಿಲ್ಲ ಅವರಿಗೆ.
ಹಾಂ ಗುರ್ತದ.
ಗೊತ್ತಿದ್ದು ಅವರ ಹೆಣ್ಣನ್ನು ಯಾಕೆ ಕೀಳಾಕ ಕಾಣ್ತಾರ?
ಈಗ ಯಾಕೆ ಕೇಳಕ್ಕಂತ ಅವ್ರು ಒಪ್ಕೊಳಕ್ತಾ ಇರಲಿ ವಿಚಾರ.
ಓ, ಅಂದ್ರೆ ಅದಕ್ಕೆ ಬಹುಶಃ ಬಸವಣ್ಣವರು ಜನಿತಕ್ಕೆ ತಾಯಾಗಿ ಹೆತ್ತೋಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಈ ಮಾಯೆಯ ಅಳವಡೆ ಎನ್ನಳವಲ್ಲ.
ಹಾಂ ಹೆತ್ತಳಮ್ಮ, ಹೋ ಹೌದು ಹೌದು, ಕೂಡಿದಳಮ್ಮ, ಹೌದು, ಎನ್ನಳವಲ್ಲ, ಹೌದು, ಹಾಂ
ಅಂದ್ರೆ ಮಾಯೆ ಅಂದ್ರೆ ಇಲ್ಲಿ ಇಲ್ಲಿ ಮನಸ್ಸನ್ನು ಚಂಚಲಗೊಳಿಸುವಂಥದ್ದು ಅಲ್ಲ, ಅಂದ್ರೆ ಮಾಯೆ ಅಂದ್ರೆ ಪ್ರೀತಿ ಅಂತ ಅರ್ಥ.
ಅಲ್ಲ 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 ಅಲ್ಲ, ಪ್ರೀತಿ, ಹೌದು ಹೌದು ಹೌದು, ಹಾಂ ಹೌದು ಹೌದು
ಆ ಈ ಅರ್ಥದಲ್ಲಿ ಬಸವಣ್ಣವರು ಬಳಸ್ತಾರೆ. ಅಂದ್ರೆ ಹೆಣ್ಣನ್ನು ಕೀಳಾಗಿ ಕಾಣ್ತಕ್ಕಂಥ, ಕಾಯಕವನ್ನು ಕೀಳಾಗಿ ಕಾಣ್ತಕ್ಕಂಥ ಈ ವೈದಿಕ ಧರ್ಮಕ್ಕೂ ಲಿಂಗಾಯತ ಧರ್ಮಕ್ಕೂ ಅಜಗಜಾಂತರ ವ್ಯತ್ಯಾಸ ಅದ.
ಹೌದು, ಹಾಂ ವ್ಯತ್ಯಾಸ ವ್ಯತ್ಯಾಸ, ಹಾಂ
ಆದರೆ ಎರಡುಗಳನ್ನು ಒಂದೇ ಹೇಳಕತ್ತೀರ ಅಂದಮೇಲೆ ಬಹುಶಃ ಇವರು ಯಾರೋ ಪೇಜಾವರ ಶ್ರೀಗಳು ರಂಭಾಪುರಿ ಸ್ವಾಮೀಜಿಗಳ ಯಾರೋ ಅವರಿಗೆ ಅವ್ರದ್ದು ಏನೋ ಹೊತ್ಕೊಂಡು ತಿರುಗಾಡ್ಬೇಕಂತ ಅನ್ನೋ ಆಸೆ ಹುಟ್ಟಕತ್ತ ಅಂತ ಅನಿಸ್ತದೆ.
ಹ್ಞೂ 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 ಅದ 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 ಅವ್ರಿಗೆ ಅದ ಈ ಹುನ್ನಾರದ ಅದು ಹುನ್ನಾರ ಅಂದ್ರೆ
ಹ್ಞೂ ಏನೋ ಏನೋ ಹುನ್ನಾರ ನಡೆದದು. ಬಹುಶಃ ಈ ಹುನ್ನಾರಕ್ಕೆ ನಾವು ತಿಳಿಬೇಕಾದ್ರೆ ನಾವೇನು ಮಾಡ್ಬೇಕೀಗ?
ಈಗ ನಾವು ಹುನ್ನಾರನ ತಿಳ್ಕೊಬೇಕಾಯ್ತಪ್ಪ ಅಂದ್ರೆ ಏನು ಮಾಡ್ಬೇಕಾಗಿಲ್ಲ, ಅವ್ರನ್ನ ತಿರಸ್ಕಾರ ಮಾಡ್ಬೇಕು.
ಹ್ಞೂ ಅವ್ರ ತಿರಸ್ಕಾರ ಯಾರಿಂದ ದೂರ ಆಗ್ಬೇಕು ನಾವು?
ಅವ್ರಲಿಂದ ಆದಷ್ಟು ನಾವು ದೂರ ಇರಬೇಕು. ಅವ್ರಲಿಂದ ದೂರ, ಈಗ ಪುರೋ ವೈದಿಕ ಶಾಹಿಯಿಂದ ನಾವು ದೂರ ಇದ್ದಷ್ಟು ನಾವು ಸ ಇದಂಗಲ್ಲ, ಸಫರ್ ಆಗಲ್ಲ, ನಾವು ಉಳ್ಕೊಂತೀವಿ, ಸೇಫ್ಟಿ ಆಗ್ತೀವಿ ನಾವು.
ವೈದಿಕ ಶಾಹಿ ವ್ಯವಸ್ಥೆ. ಹ್ಞೂ ಸಫರ್ ಆಗಲ್ಲ. ಹ್ಞೂ ನಾವು ವೈದಿಕ ವೈದಿಕ ಶಾಹಿ ವ್ಯವಸ್ಥೆ ನಮಗೆ ಅಲ್ಲದನ್ನು ಕೊಡ್ತದೆ, ನಮ್ಮ ಅಪತ್ಯವಾದನ್ನು ಕೊಡ್ತದೆ ಅಂತ ತಿಳ್ಕೊಬೋದು.
ಆದ್ರೆ ಅದಕ್ಕೂ ಆ ಕಡೆ ಹಾಂ ಹಾಂ ಏನಿಲ್ಲ, ನಾವು ವಚನ ಸಾಹಿತ್ಯಕ್ಕೆ ನಾವು ಮೊರೆ ಹೋಗ್ಬೇಕು.
ನಾವೇನು ಮಾಡ್ಬೇಕು ನಾವೀಗ ಒಂದು ಕೆಲಸ? ಹ್ಞೂ
ಬಸವಣ್ಣವ್ರ ವಿಚಾರಗಳು, ಶರಣರು, ಎಲ್ಲ ಶರಣರ ವಿಚಾರಗಳಿಗೆ ನಾವು ಮೊರೆ ಹೋದಾಗ ಮಾತ್ರ ನಮಗೆ ಇಲ್ಲಿ
ಈಗ ವಚನ ಸಾಹಿತ್ಯದ ಕುರಿತು ಮಠಾಧೀಶರನೇಕರು ಕೂಡ ಹೇಳಲ್ಲ, ಇದಕ್ಕೆ ಕಾರಣ ಏನಿರ್ಬೋದು?
ಅಲ್ಲ. ಮಠ ಈಗ ನಮ್ಮ ಇವರು ಅಡ್ಡಕ್ಕೆ ಮಠಾಧೀಶರು ಮಠಾಧೀಶರು ಏನಾಗ್ಯದಲ್ಲ, ಬಸವ ಪರಂಪರೆ ಮಠಗಳು ಮತ್ತು ಈಗ ಅಲ್ಲಂಪ್ರಭು ಸಂಪ್ರದಾಯ ಅಂತ ಒಂದು ಸಂಪ್ರದಾಯ ಬಂತು.
ಕೆಲವು ಮಠಾಧೀಶರನ್ನ ಹೊರತುಪಡಿಸಿ. ಹ್ಞೂ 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 ವಿರಕ್ತ ಪರಂಪರೆ.
ಆ ವಿರಕ್ತ ಸಂಪ್ರದಾಯ ಅಂತ ಬಂದ ಮೇಲೆ ಈಗ ಜಂಗಮ ಜಂಗಮ ಅಂದರೆ ಒಂದು ಅರ್ಹತೆ ಅಂತಕ್ಕಂಥ ಒಂದು ಮಾತು ಏನಾದ, ಆ ಮಾತನ್ನು ಸಾಬೀತುಪಡಿಸಿದವ್ರು ಯಾರು?
ಹ್ಞೂ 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 ಹ್ಞೂ
ಷಣ್ಮುಖ ಶಿವಯೋಗಿಗಳು. ಜೇವರಿಗೆ ಷಣ್ಮುಖ ಶಿವಯೋಗಿಗಳು ಇವತ್ತಿನ ಸುತ್ತೂರು ಸ್ವಾಮಿಗಳಾಗ್ಬೋದು, ಇವತ್ತಿನ ತುಮಕೂರು ಸ್ವಾಮಿಗಳಾಗಿರ್ಬೋದು, ಅವ್ರು ಇವತ್ತು ಜೀವಂತ ಸಾಕ್ಷಿ, ಹೌದಿಲ್ಲ ಅವರ.
ಹಾಂ ಹ್ಞೂ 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 ಹ್ಞೂ
ಆದರೆ ಈ ಪರಂಪರೆಯ ಆಚೆ ಕಡೆ ಇರ್ತಕ್ಕಂಥ ಈ ಮಠೀಯ ಪರಂಪರೆ ಏನಾಗ್ತದ, ಆ ಪರಂಪರೆಯಲ್ಲಿ ಅಲ್ಲಿ ಏನದ, ಜಂಗಮನೆ ಜಂಗಮನ ಮಗ ಮಗ ಜಂಗಮನೆ ಆಗ್ಬೇಕಾದ್ರೆ ಅವ್ರ ಜಾತಿಯಿಂದ ಜಂಗಮನೆ, ಜಾತಿಯಿಂದಲ್ಲ, ಅವರ ಅರ್ಹತೆಯಿಂದ ಅರ್ಹತೆಯಿಂದ ಯಾರು ಜಂಗಮರಾಗ್ತಾರೆ, ಆ ಅರ್ಹತೆಯಿಂದ ಜಂಗಮಾಗದೆ ಅಲ್ಲಮಪ್ರಭು ಸಂಪ್ರದಾಯ, ಬಸವಣ್ಣನ ಸಂಪ್ರದಾಯ.
ಹ್ಞೂ ಹ್ಞೂ ಶ್ರೇಷ್ಠ. ಹ್ಞೂ ಹ್ಞೂ ಅಂದರೆ ಅರ್ಹತೆ ಅಂತ. ಅಂದರೆ ನಾವು ಈ ಈ ಮೂಲಕ ಒಂದು ಗೊತ್ತಾಗ್ತದೆ ಮೆಸೇಜ್ ಅಂದರೆ, ನಾವು ನಾವು ಸ್ವತಃ ನಾವೇ ವಚನ ಸಾಹಿತ್ಯವನ್ನು ಓದಬೇಕು, ನಮ್ಮ ಧರ್ಮವನ್ನು ನಾವೇ ಗುರುತಿಸ್ಕೊಳ್ಬೇಕು, ಬಸವಣ್ಣವರ ಕಾಳಜಿಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕು, ಕಾಯಕವೇ ನಮ್ಮ ದೇವರಾಗಬೇಕು.
ಹೌದು, ಹಾಂ, ಓದ್ಬೇಕು ಓದ್ಬೇಕು, ಹೌದು ಹೌದು, ಅರ್ಥ ಮಾಡಿ ಅರ್ಥ ಮಾಡಿ, ಹೌದು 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 ಹೌದು,
ಮತ್ತು ಈ ದೇವರಿಗೂ ಸಂಸ್ಕೃತ ಅಗತ್ಯ ಇಲ್ಲ.
ಇಲ್ಲ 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 ಇಲ್ಲ, ಕರೆ ಶರಣರು ಶರಣ ಬಸವಣ್ಣ, ಕನ್ನಡ ಧರ್ಮ, ಕನ್ನಡ, ಹೌದು ಕನ್ನಡ, ಹೌದು ಹೌದು
ಈ ದೇವರಿಗೂ ಕೂಡ ಕನ್ನಡ ಭಾಷೆಯನ್ನು ಕಲಿಸಿದ ಮೊಟ್ಟ ಮೊದಲ ಮೊಟ್ಟ ಮೊದಲ ಅದು ಕನ್ನಡದ ಧರ್ಮ. ಇದು ಎಂ ಎಂ ಕಲಬುರ್ಗಿ ಹೇಳ್ತಾರೆ, ಒಂದು ಕನ್ನಡದ ಮೊಟ್ಟ ಮೊದಲ ಧರ್ಮ. ದೇವರಿಗೂ ಕನ್ನಡ ಭಾಷೆಯನ್ನು ಕಲಿಸಿದಂಥ ಧರ್ಮ ಯಾವುದಾದ್ರಿದ್ರೆ ಜಗತ್ತಿನಲ್ಲಿ ಅದು ಬಸವ ಪ್ರಣೀತವಾದಂಥ ಲಿಂಗಾಯತ ಧರ್ಮ ಅಂತ ಹೇಳ್ತಾರೆ.
ಹೌದೌದು ಹೌದು, ಪ್ರಣತ ಧರ್ಮ, ಹೌದು ಹ್ಞೂ,
ಹೀಗಾಗಿ ಲಿಂಗಾಯತರು ಪೇಜಾವರ ಮಠಾಧೀಶರ ಯಾವುದೇ ಹೇಳಿಕೆಗಳಿಗೆ ಸೊಪ್ಪು ಹಾಕದೆ ಸ್ವತಃ ಅವರೇ ವಚನ ಸಾಹಿತ್ಯವನ್ನು ಓದಬೇಕು.
ಸೊಪ್ಪಾಕ್ಬಾರ್ದು, ಸೊಪ್ಪಾಕ್ ಓದ್ಬೇಕು ಓದ್ಬೇಕು,
ಓದುವ ಮೂಲಕ ಅವರ ಉಳುಕುಗಳನ್ನು ತಿಳಿಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ.
ಹೌದು
ವಚನಗಳಂದರೆ ಕೈಗನ್ನಡಿ ಇದ್ದಾಗೆ, ಕೈಗನ್ನಡಿ ಇದ್ದಾಗ ನಮ್ಮ ಮುಖ ಹೇಗೆ ಚೆನ್ನಾಗಿ ಕಾಣ್ತದೋ, ಮುಖವಾದ ಸೊಟ್ಟು ಸರಿ ಸರಿ ಮತ್ತು ತಪ್ಪುಗಳು ಹೇಗೆ ಗುರುತಿಸ್ತೀವೋ ಹಾಗೆ ವಚನ ಸಾಹಿತ್ಯದ ಕನ್ನಡಿ ನಮ್ಮ ಕೈಯಲ್ಲಿದ್ದರೆ, ನಮ್ಮ ಮನಸ್ಸಿನಲ್ಲಿದ್ದರೆ ಇನ್ನೊಬ್ಬರ ತಳಮಳ, ತಾಕಲಾಟ, ದ್ವಂದ್ವಗಳು ಮತ್ತು ಅವರ ಮೋಸದ ಎಲ್ಲ ವ್ಯವಹಾರಗಳು ನಮಗೆ ಗೊತ್ತಾಗ್ತವೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಈ ಮೂಲಕ ತಿಳಿಸಲಿಕ್ಕೆ ಬಯಸ್ತೇನೆ.
ಹೌದು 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 ಹೌದು, ಹಾಂ, ಶರಣ.
ಶರಣು ಶರಣಾರ್ಥಿಗಳು.